ಕುಕ್ಕರಹಳ್ಳಿ ಕೆರೆ ಕರ್ಮಕಾಂಡ. ಕುಕ್ಕರಹಳ್ಳಿ ಕೆರೆ ಅಭಿವೃದ್ಧಿ ಹೆಸರಿನಲ್ಲಿ ಭಾರೀ ದೋಖ.
ಯಾರ್ದೋ ಒಂದು ಇದಕ್ಕೆ ಸಾರ್ವಜನಿಕ ಹಣವನ್ನು ಒಂದು ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಏನು ಎಪ್ಪತ್ತು ಸಾವಿರ ಅಲ್ಲ ಸರ್. ಪ್ರಾಧಿಕಾರದ ಅಧಿಕಾರಿಗಳಿಗೆ ಆಯುಕ್ತರಿಂದ ಹಿಡಿದು ಅಭಿಯಂತರವರೆಗೂ ಇದು ಏನು ಮಾಡೋಕ್ಕೆ ನಾವು ದುಡ್ಡು ಖರ್ಚು ಮಾಡ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ. ನಿಜವಾಗ್ಲೂ ಸಾರ್ವಜನಿಕ ಏನಾರು ಗೊತ್ತಾದರೆ ತುಂಬ ಆಕ್ರೋಶಗೊಳ್ತಾರೆ.
ನಿಯಮ ಮೀರಿ ಗುತ್ತಿಗೆ ನೀಡಿದ್ಯಾ ಜಿಲ್ಲಾಡಳಿತ?
ಯಾವ ಕೆಲಸನೂ ಮಾಡೋಕ್ಕಿಂತ ಮುಂಚೆನೆ ಅವನಿಗೆ ಇಪ್ಪತ್ತು ಲಕ್ಷ ಹಣವನ್ನು ನೀಡಿದ್ದಾರೆ. ಇದು ಬಹಳ ದುರಂತ.
ಕೇವಲ DPR ತಯಾರಿಕೆಗೆ ಅರವತ್ಮೂರು ಪಾಯಿಂಟ್ ಎಂಬತ್ತು ಲಕ್ಷ ರೂಪಾಯಿ ಖರ್ಚು. ಮೊದಲ ಕಂತಿನ ಹದಿನೆಂಟು ಲಕ್ಷ ನಲವತ್ತೊಂಬತ್ತು ಸಾವಿರದ ಆರುನೂರ ಐವತ್ತು ರೂಪಾಯಿ ಈಗಾಗಲೇ ಬಿಡುಗಡೆ.
ಒಬ್ಬ I A S ಓದಿಂಥ ಅಧಿಕಾರಿ ಈ ಥರ ನಿಯಮ ಉಲ್ಲಂಘಿಸೋದು ಅಂದರೆ ನಿಜವಾಗ್ಲೂ ನಾಚಿಕೆಗೇಡಿನ ಒಂದು ಸಂಗತಿಯಾಗಿದೆ ಸರ್. ಇದೇ ಡಿ ಸಿ ಅವರು ಇದನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಇಚ್ಛೆ ಇದ್ದಿದ್ರೆ ಸರ್ಕಾರ ಈಗ ಏನಾಗಿದೆ, ಇಪ್ಪತ್ತು ಲಕ್ಷ ಕೊಟ್ಟು ಬಿಟ್ಟಿದ್ದಾರೆ, ಇನ್ನು ಇನ್ನು ಇಪ್ಪತ್ತು ಲಕ್ಷಕ್ಕೆ ಬಿಲ್ ಕೊಟ್ಟಿದ್ದಾರೆ, ಒಟ್ಟು ನಲವತ್ತು ಲಕ್ಷ. ಅಲ್ಲಿ ಅವರು ಆ ನಲವತ್ತು ಲಕ್ಷಕ್ಕೆ ಏನು ಕೆಲಸ ಮಾಡಿದ್ದಾರೆ, ಮೂರು ಪೈಸದ್ದು ಇಲ್ಲ
ಈಗ ಇದನ್ನ ಡೆಲ್ಲಿ ಮೂಲದ ಇಂಟೆಕ್ ಸಂಸ್ಥೆಗೆ ಕೊಡಬೇಕಿತ್ತ? ಮೈಸೂರಿನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾರೂ ಸಮರ್ಥವಾದ ಸಂಸ್ಥೆಗಳು ಇರಲಿಲ್ವಾ ಆ ಥರ?
ಸರ್. ನಾವು
ಏನು ಕೆಲಸವನ್ನೇ ಮಾಡದೆ ದುಡ್ಡು ಬಾಚಿತೆ ಇಂಟೆಕ್ ಸಂಸ್ಥೆ. ದೆಹಲಿ ಮೂಲದ ಇಂಟೆಕ್ ಕಂಪನಿಗೆ ಗುತ್ತಿಗೆ.
ಇಲ್ಲ, ಒಬ್ಬೊಬ್ಬ ಜಿಲ್ಲಾಧಿಕಾರಿ ಬದಲಾದಾಗ್ಲೂ ಅವ್ರವ್ರಿಗೆ ತಕ್ಕಂತೆ ಯೋಜನೆಗಳನ್ನ ರೂಪಿಸ್ತಾ ಹೋದ್ರೆ ಸಾರ್ವಜನಿಕರ ಹಣ ಪೋಲಾದಂಗೆ ತಾನೆ.
ನಾನು ಕೇಳೋದು ಇಷ್ಟೇ ಸರ್, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಿಲ್ಲಾಧಿಕಾರಿ ಮಾಡಿರೋದು ಆದೇಶ ಈ ಜಿಲ್ಲಾಧಿಕಾರಿಗೆ ಬೇಡ, ಆಯ್ತಾ? ಈಗ ಇವರು ಅರವತ್ತು ಲಕ್ಷ ಮಾಡಿಸಿರುವಂತ ಒಂದು ಪುಸ್ತಕ, ಕಲರ್ ಪುಸ್ತಕ ಮುಂದಿನ ಬರೋ ಜಿಲ್ಲಾಧಿಕಾರಿಗೆ ಬೇಕಾಗತ್ತಾ? ಅವನಿಗೂ ಬೇಡ ಅದು.
ಮೈಸೂರು ಮಹಾರಾಜರು ಮೈಸೂರು ನಗರಕ್ಕೆ ಕುಡಿಯುವ ನೀರನ್ನು ಒದಗಿಸುವಂತಹ ನಿಟ್ಟಿನಲ್ಲಿ ಕಟ್ಟಿದಂತಹ ಕೆರೆ ಕುಕ್ಕರಹಳ್ಳಿ ಕೆರೆ. ಅಂದಿನ ಕಾಲದಲ್ಲೇ ಇಡೀ ಮೈಸೂರಿಗೆ ಶುದ್ಧ ಕುಡಿಯುವ ನೀರನ್ನು ಪೂರೈಸುತ್ತಿದ್ದಂತಹ ಒಂದು ಪ್ರಮುಖ ಜಲ ಮೂಲ ಇದೀಗ ಕಲುಷಿತಗೊಂಡು ಬಳಕೆಗೆ ಯೋಗ್ಯ ಅಲ್ಲ ಅನ್ನೋ ಸ್ಥಿತಿಗೆ ಬಂದು ತಲುಪಿದೆ. ಮೀನುಗಳು ಸಾಯ್ತವೆ, ವಾಸನೆ ಬರ್ತಾ ಇರುತ್ತೆ, ಇದೆಲ್ಲ ನಿತ್ಯದ ಕಂಪ್ಲೇಂಟ್ಗಳು. ಇದೀಗ ಇದನ್ನು ಪುನಶ್ಚೇತನಗೊಳಿಸುವಂತಹ ನಿಟ್ಟಿನಲ್ಲಿ ಮೈಸೂರು ಜಿಲ್ಲಾಡಳಿತ ಸುಮಾರು ಅರವತ್ತೆಂಟು ಲಕ್ಷ ರೂಪಾಯಿ ಲಕ್ಷ ಅಷ್ಟೊಂದು ಅಮೌಂಟನ್ನು ಕೇವಲ ಡಿ ಪಿ ಆರ್ ತಯಾರಿಸಲಿಕ್ಕೋಸ್ಕರ, ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ತಯಾರಿಸಲಿಕ್ಕೋಸ್ಕರ ಖರ್ಚು ಮಾಡ್ತಾ ಇದೆ. ಇದು ನಿಜವಾಗ್ಲೂ ಅವಶ್ಯಕತೆನಾ? ಅಂದರೆ ಒಂದು ಡಿ ಪಿ ಆರ್ ತಯಾರಿಸಲಿಕ್ಕೋಸ್ಕರ ಇಷ್ಟು ದೊಡ್ಡ ಮೊತ್ತವನ್ನು ಖರ್ಚು ಮಾಡೋದರ ಅಗತ್ಯ ಏನು? ಮತ್ತು ಇಲ್ಲಿ ಏನಾದರೂ ಅಕ್ರಮ ನಡೀತಾ ಇದೆಯಾ? ಯಾವುದೋ ಒಂದು ಸಂಸ್ಥೆಗೆ ಹೆಲ್ಪ್ ಮಾಡಿಕೊಡೋ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳೇ ಮುಂದಾಗಿದ್ದಾರಾ? ಮೂಡಾ ಕಮಿಷನರ್ ಏನು ಮಾಡ್ತಾ ಇದ್ದಾರೆ? ಮೈಸೂರು ಯೂನಿವರ್ಸಿಟಿ ಕುಲಸಚಿವರು ಏನು ಮಾಡ್ತಾ ಇದ್ದಾರೆ? ಇದೆಲ್ಲದರ ಕುರಿತು ನಾನು ವಿವರವಾದಂತಹ ವರದಿಯನ್ನು ನೀಡ್ತೇನೆ. ವಿವರವಾಗಿ ನಾನು ನಟರಾಜು ಅವ್ರನ್ನ, ಮೂಡಾದ ನಿವೃತ್ತ ಸಹಾಯಕ ನಿರ್ದೇಶಕರು. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಅದ್ರ ಜೊತೆಗೆ ನನ್ನ ಜೊತೆ ಕೆ ಆರ್ ಎಸ್ ಪಾರ್ಟಿಯ ಶ್ರೀವಾರಿ ನಾಗರಾಜ್ ಅವರು ಕೂಡ ಇದ್ದಾರೆ. ಸರ್, ಬಹಳ ಮುಖ್ಯವಾಗಿ ಒಂದು ಡಿ ಪಿ ಆರ್ ತಯಾರಿಸ್ಲಿಕ್ಕೋಸ್ಕರ, ಒಂದು ಕೆರೆಯ ಒಂದು ಯೋಜನಾ ವರದಿ ತಯಾರಿಸ್ಲಿಕ್ಕೋಸ್ಕರ, ಪ್ಲಾನ್ ಜಸ್ಟ್ ಬರೀ ಪ್ಲಾನ್ ಅದನ್ನು ತಯಾರಿಸ್ಲಿಕ್ಕೆ ಇಷ್ಟೊಂದು ದೊಡ್ಡ ಮೊತ್ತದ ಅವಶ್ಯಕತೆ ಇದೆಯಾ?
ಖಂಡಿತ ಇಲ್ಲ ಸರ್. ಯಾಕೆಂದರೆ ಒಂದು ಯೋಜನೆ ಅಂದರೆ, ಈಗ ಒಂದು ರಸ್ತೆ ಅಂತಂದರೆ ಆ ರಸ್ತೆನ ಹೇಗೆ ಮಾಡಬೇಕು ಅನ್ನೋದು ನಮ್ಮ ಇಂಜಿನಿಯರ್ಗಳಿಗೆ ಆ ಒಂದು ಚಿತ್ರಣ ಇರುತ್ತೆ. ಮೊದಲು ಅದಕ್ಕೆ ಸರ್ವೆ ಆಗಬೇಕು, ಆ ಒಂದು ಭೂಮಿ ಯಾವ್ಯಾವ ಭೂಮಿನ ನಾವು ಕೊಂಡ್ಕೋಬೇಕು, ಯಾವ್ಯಾವ ಭೂಮಿನ ನಾವು ಅದರ ಅಗತ್ಯ ಇದೆ, ಮತ್ತು ಅದಕ್ಕೆ ಯಾವ ರೀತಿ ರಸ್ತೆ ಬೇಕು, ಎಷ್ಟು ಅಗಲ ಬೇಕು, ಈ ಥರದ್ದು ಒಂದು ಎಲ್ಲ ಒಂದು ಪ್ರ ಮೊದಲಿನಿಂದ ಹಿಡಿದು ಕೊನೆ ಹಂತದವರೆಗೂ ಅದರ ಬಗ್ಗೆ ಜ್ಞಾನ ಇರುತ್ತೆ. ಯಾರಿಗೆ? ಆ ಇಂಜಿನಿಯರ್ಗೆ. ಯಾಕೆಂದರೆ ಅದು ನಮ್ಮ ಒಂದು ವಿದ್ಯೆ ಕಲ್ತಿರೋ ವೃತ್ತಿ ಅದು. ಆದರೆ ಇದು ಇದು ಏನು ಮಾಡ್ತಾ ಇದ್ದಾರೆ ಅಂತ ಈಗ ಯಾರು ದುಡ್ಡು ಕೊಡ್ತಾ ಇದ್ದಾರೆ ಅವ್ರಿಗೆ ಗೊತ್ತೇ ಇಲ್ಲ. ಇದು ಇದು ಫಲಶ್ರುತಿ ಏನು ಅನ್ನೋದೇ ಗೊತ್ತಿಲ್ಲ.
ಅಲ್ಲಿಗ ಆಲ್ರೆಡಿ ಮೊದಲನೇ ಹಂತದಲ್ಲಿ ಹದಿನೆಂಟು ಲಕ್ಷ ಸಮಥಿಂಗ್ ಆಗಲೇ ಬಿಡುಗಡೆ ಆಗ್ಬಿಟ್ಟಿದೆ.
ಹೌದು, ಈಗ ಸರ್ಕಾರದಲ್ಲಿ ಒಂದು ಕಟ್ಟಾಜ್ಞೆ ನಿಯಮ ಇದೆ. ಏನಂತಂದರೆ, ಯಾವುದೇ ಕಾಮಗಾರಿ ಅಥವಾ ಕೆಲಸ ಅಥವಾ ಯಾವುದೇ ಒಂದು ವಸ್ತುವನ್ನು ಸರಬರಾಜು ಮಾಡೋದು ಕೆಲಸ ಆದ ಮೇಲೆ ದುಡ್ಡು ಕೊಡೋಂಥ ಒಂದು ಸಂಪ್ರದಾಯ. ಆದರೆ ಇಡೀ ಕರ್ನಾಟಕದಲ್ಲಿ ಇಲ್ಲದೇ ಇರೋ ಒಂದು ಇದನ್ನು ಈಗ ಒಂದು ನಮ್ಮ ಜಿಲ್ಲಾಧಿಕಾರಿಗಳು ಮಾಡಿಸಿದ್ದಾರೆ. ಯಾವ ಕೆಲಸನೂ ಮಾಡೋಕ್ಕಿಂತ ಮುಂಚೆನೆ ಅವನಿಗೆ ಇಪ್ಪತ್ತು ಲಕ್ಷ ಹಣವನ್ನು ನೀಡಿದ್ದಾರೆ. ಇದು ಭಾಳ ದುರಂತ. ಒಬ್ಬ I A S ಓದಿಂಥ ಅಧಿಕಾರಿ ಈ ಥರ ನಿಯಮ ಉಲ್ಲಂಘಿಸೋದು ಅಂದರೆ ನಿಜವಾಗ್ಲೂ ನಾಚಿಕೆಗೇಡಿನ ಒಂದು ಸಂಗತಿಯಾಗಿದೆ ಸರ್. ತುಂಬ ಒಂದು ಬೇಸರ ಆಗ್ತದೆ. ಇವರು ನಿಜವಾಗ್ಲೂ I A S ಓದಿ ಇವರು ನಮ್ಮ ರಾಷ್ಟ್ರದ ಒಂದು ಶಕ್ತಿಯಾಗಿದ್ದಾರಾ, ಅಥವಾ ಈ ಥರದ್ದು ಯಾರ್ದೋ ಒಂದು ಮರ್ಜಿಗೆ, ಯಾರ್ದೋ ಒಂದು ಹಿತಕ್ಕೆ, ಯಾರ್ದೋ ಒಂದು ಇದಕ್ಕೆ ಸಾರ್ವಜನಿಕ ಹಣವನ್ನು ಒಂದು ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಏನು ಎಪ್ಪತ್ತು ಸಾವಿರ ಅಲ್ಲ ಸರ್
ಅಲ್ಲ, ಎಷ್ಟೇ ಆದ್ರೂ ಅದು ಸಾರ್ವಜನಿಕ ಹಣ ಅಂದ್ರೆ ಯಾರಿಗೋ ಒಬ್ರಿಗೆ ಅನುಕೂಲ ಮಾಡಿಕೊಡೋ ನಿಟ್ಟಿನಲ್ಲಿ ಸಾರ್ವಜನಿಕ ಹಣವನ್ನ ಇವರು ಕೊಳ್ಳೆ ಹೊಡಿತಾ ಇದ್ದಾರೆ, ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತನಾ?
ಹಣ. ಹೌದು ಹೌದು, ಇವತ್ತುವರೆಗೂ ಸಹ ಪ್ರಾಧಿಕಾರದ ಅಧಿಕಾರಿಗಳಿಗೆ ಆಯುಕ್ತರಿಂದ ಹಿಡಿದು ಅಭಿಯಂತರವರೆಗೂ ಇದು ಏನು ಮಾಡೋಕ್ಕೆ ನಾವು ದುಡ್ಡು ಖರ್ಚು ಮಾಡ್ತಾ ಇದೀವಿ ಅನ್ನೋದೇ ಗೊತ್ತಿಲ್ಲ. ಯಾರನ್ನು ಕೇಳಿದ್ರು ಡಿ ಸಿ ಕೇಳಿ, ಅದು ಯಾರೋ ಕಾರ್ಯಪಡೆ ತಂಡ ಮಾಡಿದಾರಂತೆ, ಅವು ಅವರು ಯಾವ ವಿಷಯದಲ್ಲಿ ತಜ್ಞರು ನನಗೆ ಗೊತ್ತಿಲ್ಲ. ಇದುವರೆಗೂ ಅವರು ಎಷ್ಟು ಮುಚ್ಚಿಡ್ತಾ ಇದ್ದಾರೆ ಅಂದರೆ, ಅವರು ಮೊನ್ನೆ ಒಂದು ಸಾರ್ವಜನಿಕ ಸಭೆ ಮಾಡಿ ಮಾಧ್ಯಮಗಳು ಮುಂದೆ ಬಂದಿದ್ದಾರೆ. ಕಾರ್ಯಪಡೆ ತಂಡ ಯಾರು, ಅವ್ರು ಏನು ಯಾವ ವಿಚಾರದಲ್ಲಿ ತಜ್ಞರು, ಏನು ಕೆಲಸ ಮಾಡಿಸ್ತಾ ಇದ್ದೀವಿ, ಏನು ಈಗ ಈಗ ರಿಪೋರ್ಟ್ ತಗೊಂಡು ಏನು ಮಾಡ್ತೀವಿ, ಉಪ್ಪಿನಕಾಯಿ ಹಾಕೋಕ್ಕೂ ಯೋಗ್ಯ ಅಲ್ಲ ಸರ್.
ಅಲ್ಲ, ಈ ರೀತಿಯ ಪ್ರಾಜೆಕ್ಟ್ ಮೊದಲು ತಯಾರಾಗಿಲ್ವಾ? ಈ ರೀತಿ ಕೆರೆ ಪುನಶ್ಚೇತನಕ್ಕೆ, ಕೆರೆ ಶುದ್ಧ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಯಾವ ಅಧ್ಯಯನಗಳು ನಡೆದಿಲ್ವಾ?
ಸರ್, ಯಾವುದೋ ಒಂದು ರಾಜಸ್ಥಾನದಲ್ಲಿ ಅಲ್ಲಿ ಇಲ್ಲಿ ನೂರಾರು ಕೆರೆನ ಈ ಸಂಸ್ಥೆ ಈ ಥರ ಮಾಡಿದ್ದಾರೆ. ಎಲ್ಲಿ ಅಂದರೆ ಪಕ್ಷಿ ಯಾಕೆ ಬರ್ತಾ ಇಲ್ಲ, ಇಲ್ಲಿ ಹುಳುಗಳು ಯಾಕೆ ಬರ್ತಾ ಇಲ್ಲ, ಮೀನುಗಳು ಯಾಕೆ ಸಾಯ್ತಾ ಇವೆ,
ನೀರು ವಾಸನೆ ಆಗ್ತಿದೆ
ನೀರು ವಾಸನೆ ಯಾಕೆ ಬರ್ತಾ ಇದೆ, ಇಲ್ಲಿ ಹೂಗಳು ಯಾಕೆ ಬಿಡ್ತಾ ಇಲ್ಲ?
ಅಂದ್ರೆ ಈ ರೀತಿಯ ಅಧ್ಯಯನ ಮಾಡಲಿಕ್ಕೆ, ಇದಕ್ಕೆ ರಿಪೋರ್ಟ್ ಕೊಡ್ಲಿಕ್ಕೆ ಅಷ್ಟೊಂದು ದೊಡ್ಡ ಮೊತ್ತವನ್ನು ಖರ್ಚು ಮಾಡ್ತಾ ಇದ್ದಾರಾ?
ಹೌದು ಹೌದು ಹೌದು. ಈ ಇದು ಇದು ನಾನು ಬೇಕಾದರೆ ನಿಮಗೆ ಅದರದ್ದು ಪ್ರತಿನ ತೋರಿಸ್ತೀನಿ ನಿಮಗೆ. ಅವ್ರು ಏನು ಒಂದು ಪ್ರಾಥಮಿಕ ವರದಿ ಕೊಟ್ಟಿದ್ದಾರೆ. ಪ್ರಾಥಮಿಕ ವರದಿ ಕೊಟ್ಟುಬಿಟ್ಟು ಇಪ್ಪತ್ತು ಲಕ್ಷ ಮತ್ತೆ ಕೇಳಿದ್ದಾನೆ ಮತ್ತೆ ಕೇಳಿದ್ದಾನೆ. ಈಗ ಅವರು ಅಗ್ ಒಂದು ಕರಾರು ಪತ್ರ ಇದೆಯಲ್ಲ, ಕರಾರು ಪತ್ರದಲ್ಲಿ ಇರುವಂಥ ಅಂಶಗಳನ್ನ ಇವತ್ತವರೆಗೂ ನಮ್ಮ ಇಂಜಿನಿಯರು ಒಬ್ಬರಿಗೆ ವಿವರಣೆ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅಂತ ಒಂದು ವಿಚಿತ್ರವಾದ ಇದು. ನಿಜವಾಗ್ಲೂ ಸಾರ್ವಜನಿಕ ಏನಾದ್ರು ಗೊತ್ತಾದರೆ ತುಂಬ ಆಕ್ರೋಶಗೊಳ್ತಾರೆ
ಅಲ್ಲ, ಈಗ ಅವ್ರು ಏನಂತಂದ್ರೆ ಅವ್ರ ಕಡೆಯಿಂದ ಏನು ಅಂತಂದ್ರೆ ನಾವು ಪೂರ್ಣಯ್ಯ ಇಪ್ಪತ್ತ್ಮೂರು ಕಿಲೋಮೀಟರ್ನ ಡ್ರೋನ್ ಸರ್ವೆ ಮಾಡ್ತಾ ಇದೀವಿ, ಇಲ್ಲಿ ಮ್ಯಾಥಮೆಟಿಕಲ್ ಸರ್ವೆ ಆಗುತ್ತೆ, ಜಿಯೋಗ್ರಫಿಕಲ್ ಸರ್ವೆ ಆಗುತ್ತೆ, ಅದಕ್ಕೆಲ್ಲ ಅಷ್ಟು ಅಮೌಂಟ್ ಬೇಕು ಅಂತ ಅವರು ವಾದ.
ಅವರು. ನಿಮಗೆ ಖಂಡಿತ ಮಾಧ್ಯಮಕ್ಕೆ ಹೇಳಲಿ, ಈ ಈ ಅಗ್ರಿಮೆಂಟಲ್ಲಿ ಅದಿರಬೇಕಲ್ಲ ಪೂರ್ಣಯ್ಯ ನಾಲೆ. ಪೂರ್ಣಯ್ಯ ನಾಲೆ ಅನ್ನೋ ಪದ, ಒಂದು ಪದ, ಪೂರ್ಣಯ್ಯ ನಾಲೆ ಅನ್ನೋ ಪದ ಆ ಒಂದು ಕರಾರು ಪತ್ರದಲ್ಲಿ ತೋರಿಸ್ಬಿಡಿ. ಕರಾರು ಪತ್ರ ಕರಾರು ಪತ್ರದಲ್ಲಿ ಪೂರ್ಣಯ್ಯ ನಾಲೆ ಅನ್ನೋದು ಒಂದು ಪದ ತೋರಿಸ್ಬಿಡ್ಲಿ ಜಿಲ್ಲಾಧಿಕಾರಿಗಳು, ನಾನು ಒಪ್ಕೊಳ್ತೀನಿ.
ಸರ್. ಪೂರ್ಣ ಪೂರ್ಣಯ್ಯ ನಾಲೆ ಅನ್ನೋದು ಮಾತಾಡಿರೋದು
ಈ ಪೂರ್ಣಯ್ಯ ನಾಲೆ ಅನ್ನೋದು ಸುಮಾರು ಹತ್ತು ಕೆರೆಗಳಿಗೆ ನೀರನ್ನು ಕೊಡುವಂಥ ಒಂದು ವ್ಯವಸ್ಥೆ. ಈಗ ಏನಾಗಿದೆ, ಹಿಂದೆ ಹರ್ಷಗುಪ್ತ ಅವರು ಈ ಪೂರ್ಣಯ್ಯ ನಾಲೆನ ತೆರವುಗೊಳಿಸ್ಬೇಕು.
ಅಲ್ಲ, ಈಗ ನೀವು ಇದನ್ನ ಮ್ಯಾಪು ತೋರಿಸಿ ಮಾತಾಡ್ತಾ ಇದ್ರಿ, ಈಗ ಮ್ಯಾಪ್ಗೆ ಮತ್ತೆ ಬರೋಣ. ಈಗ ಇದು ಇಪ್ಪತ್ತ್ಮೂರು ಕಿಲೋಮೀಟರ್ ಉದ್ದದ ಪೂರ್ಣಯ್ಯ ನಾಲೆ
ಹೌದು ಸರ್,
ಇದು ಪೂರ್ಣಯ್ಯ ನಾಲೆ ಸರ್. ಇದು
ಕೆ ಹೆಮ್ಮನಹಳ್ಳಿಯಿಂದ ಶುರುವಾಗುತ್ತೆ.
ಕೆ ಎಂ ನಳ್ಳಿಯಿಂದ ಇಪ್ಪತ್ತ್ಮೂರು ಕಿಲೋಮೀಟರು ಈಗ ಏನು ನೀಲಿ ಕಲ್ನ ನೀರಿ ಬಣ್ಣದಲ್ಲಿ ಗುರುತು ಮಾಡಿದ್ದಾರೆ. ಈ ಈ ನಕ್ಷೆ ಸರ್ಕಾರಿ ಸಂಸ್ಥೆ, ಅದು
ಕರ್ನಾಟಕ ರಾಜ್ಯ ದೂರು ಸಂವೇದಿ ಅನ್ವಯಿಕ ಕೇಂದ್ರ, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರದ ಕೇಂದ್ರದ್ದು. ಈ ಸರ್ವೆ ನಂಬರ್ಗಳು ಎಲ್ಲವೂ ಸಹ ಅದು ದಾಖಲಾಗಿದೆ.
ಈ ಒಂದು ಚಾ ಈ ಒಂದು ಏನು ಕಾಲುವೆ ಇದೆ, ಈ ಕಾಲುವೆ ಹತ್ತು ಕೆರೆಗೆ, ಆ ಹತ್ತು ಕೆರೆ ಅಲ್ಲದೇನು ನಮ್ಮ ಇಡೀ ಮೈಸೂರು ನಗರದಲ್ಲಿ ನೀರಿನ ಸೆಲೆ ಅಂದರೆ ವಾಟರ್ ಟೇಬಲ್ಲು ಹೆಚ್ಚು ಆಗ್ತದೆ. ಎಲ್ಲ ಬೋರ್ವೆಲ್ಗಳಲ್ಲಿ ಎಲ್ಲ ಇದರಲ್ಲಿ ನೀರು ಸಿಗುತ್ತೆ. ನಮ್ಮ ಮೈಸೂರಿಗೆ ಈ ಮ ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿನಲ್ಲಿ ಮಾಡಿ ಮಹಾರಾಜರು ಮಾಡಿರುವಂಥ ಯೋಜನೆ ಇದು. ಈ ಯೋಜನೆನ ನಾವು ಉಳಿಸ್ಕೊಂಡ್ರೆ ಖಂಡಿತ ನಮ್ಮ ಮುಂದಿನ ಜನ್ಮ ಜನ ಜನ ಒಂದು ಜನಾಂಗಕ್ಕೂ ಸಹ ಈ ನೀರು ಒದಗ್ತದೆ ಸರ್.
ಅಂದ್ರೆ ನೀವ್ ಹೇಳೋದು ಮೊದಲು ಕುಕ್ಕರಹಳ್ಳಿ ಕೆರೆ ಉಳಿಸೋದಕ್ಕಿಂತ ಮೊದಲು ಪೂರ್ಣಯ್ಯ ನಾಲೆ ಉಳಿಸಿ ಅಂತ.
ಹೌದು ಸರ್. ಈಗ ಕೆರೆಗೆ ಒಂದು ಆಮ್ಲಜನಕ ಅಂದರೆ ಶುದ್ಧವಾದ ನೀರು ಬರೋದು, ಪ್ರತಿ ವರ್ಷ ಶುದ್ಧವಾದ ನೀರು ಬರಬೇಕು. ಆದರೆ ಇವರು ಒಬ್ಬ ಆಮ್ಲಜನಕ ಇಲ್ಲದೆ ಇರುವಂಥ ರೋಗಿಗೆ ಮುಖಕ್ಕೆ ಮೇಕಪ್ ಮಾಡಿ ಅವನು ಸಂತೋಷ ಪಡುವಂಥ ಕೆಲಸ ಇವ್ರು ಮಾಡ್ತಾ ಇದ್ದಾರೆ. ನೀರು ಬರೋದು ಅಥವಾ ನೀರು ಶುದ್ಧ ಮಾಡೋದು, ಈಗ ಈ ಏನು ಅಂಶ ಇವರು ಹೇಳಿದ್ರು, ಕೊಳಚೆ ನೀರು ಸೇರ್ತಾ ಇದೆ, ಆ ಸರ್ಕಾರಿ ಸಂಸ್ಥೆಗಳೇ ಇವೆ, ಅವ್ರಿಗೆ ಆದೇಶ ಮಾಡುವಂಥ ಅಧಿಕಾರ ಜಿಲ್ಲಾಧಿಕಾರಿಗಿದೆ. ಅದು
ಅಲ್ಲ, ಈಗ ಏನು ಅಂದ್ರೆ ಮುಖ್ಯವಾಗಿ ಮಾಡ್ಬೇಕಾಗಿರೋ ಕೆಲಸಗಳನ್ನ ಬಿಟ್ಬಿಟ್ಟು ಅನವಶ್ಯಕವಾದಕ್ಕೆ ಖರ್ಚು ಮಾಡ್ತಾ ಇದ್ದಾರೆ ಅಂತ.
ಅನವಶ್ಯಕವಾದ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಈಗಾಗಲೇ ಒಂದು ಆದೇಶ ಆಗಿದೆ ಸರ್. ಈ ಸಾವಿರ ಎರಡು ಸಾವಿರದ ಇಪ್ಪತ್ತರಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಆಗಿನ ಜಿಲ್ಲಾಧಿಕಾರಿಗಳು ಇದನ್ನು ತೆರವು ಮಾಡಬೇಕು ಅಂತ ಜಿಲ್ಲಾಧಿಕಾರಿ ನ್ಯಾಯಾಲಯದಲ್ಲಿ ಆದೇಶನೆ ಮಾಡಿದ್ದಾರೆ. ಅದಾದ ನಂತರ ಇವರು ಮೂರನೇ ಜಿಲ್ಲಾಧಿಕಾರಿ, ಈ ಮೂರನೇ ಜಿಲ್ಲಾಧಿಕಾರಿ ತೆರವು ಮಾಡ್ದೇನೆ ಇವರು ಅದನ್ನು ಈ ಥರ ಅನವಶ್ಯಕವಾದ ಕೆಲಸಗಳ ಕಡೆ ಗಮನ ಹರಿಸಿ ಇವರು ಹೋಗ್ತಾರೆ. ಈಗ ನಾನು ಕೇಳೋದು ಇಷ್ಟೇ ಸರ್, ಎರಡು ಸಾವಿರದ ಇಪ್ಪತ್ತರಲ್ಲಿ ಜಿಲ್ಲಾಧಿಕಾರಿ ಮಾಡಿರೋದು ಆದೇಶ ಈ ಜಿಲ್ಲಾಧಿಕಾರಿಗೆ ಬೇಡ, ಆಯ್ತಾ? ಈಗ ಇವರು ಅರವತ್ತು ಲಕ್ಷ ಮಾಡಿಸಿರುವಂಥ ಒಂದು ಪುಸ್ತಕ, ಕಲರ್ ಪುಸ್ತಕ ಮುಂದಿನ ಬರೋ ಜಿಲ್ಲಾಧಿಕಾರಿಗೆ ಬೇಕಾಗತ್ತಾ? ಅವನಿಗೂ ಬೇಡ ಅದು.
ಅಲ್ಲ, ಒಬ್ಬೊಬ್ಬ ಜಿಲ್ಲಾಧಿಕಾರಿ ಬದಲಾದಾಗ್ಲೂ ಅವ್ರವ್ರ ತಕ್ಕಂತೆ ಯೋಜನೆಗಳನ್ನ ರೂಪಿಸ್ತಾ ಹೋದ್ರೆ ಸಾರ್ವಜನಿಕರ ಹಣ ಪೋಲಾದಂಗೆ ತಾನೆ.
ಹೌದು ಸರ್, ಖಂಡಿತ ನೀವು ಹೇಳೋದು ಸತ್ಯ. ಈಗ ಪ್ರಾಧಿಕಾರದ ಹಣ ಇರೋದು ನೂತನ ಬಡಾವಣೆ ಮಾಡ್ಲಿಕ್ಕೆ ಮಾತ್ರ. ಅದರದ ಕಾಯ್ದೆ ಏನು, ಪ್ರಾಧಿಕಾರದ ಕಾಯ್ದೆ ಏನು ಹೇಳುತ್ತೆ ಅಂದರೆ, ನಗರೀಕರಣನ ಅದು ಸುವ್ಯವಸ್ಥಿತವಾಗಿ ಹೆಚ್ಚುವರಿಯಾಗಿ ಹೊಸ ಬಡಾವಣೆ ಮಾಡಲಿಕ್ಕೆ ಮಾತ್ರ. ಅದನ್ನು ತಗೊಂಡು ಬಂದು ಡಿ ಪಿ ಆರ್ ಮಾಡೋಕ್ಕೆ ನೀರು ಇದನ್ನು ಮಾಡ ಇನ್ನೂ ಬೇಕಾದರೆ ನಾನು ಹೇಳ್ತೀನಿ, ಇನ್ನೂ ಅರವತ್ತು ಕೋಟಿ ಖರ್ಚು ಮಾಡಲಿ ಮೂಡಾದವರು. ಅವರು ಮೂಡಾ ವ್ಯಾಪ್ತಿಯಲ್ಲಿ ಕೆ ಎಮ್ ನಳ್ಳಿಯವ್ರಿಗೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟ್ರು ಇಪ್ಪತ್ತು ಕಿಲೋಮೀಟ್ರು ಮೂಡಾಗಿ ಸೇರುತ್ತೆ, ಮೂರ್ನಾಲ್ಕು ಕಿಲೋಮೀಟ್ರು ಕಾರ್ಪೊರೇಷನ್ಗೆ ಸೇರುತ್ತೆ. ಇವ್ರಿಗೆ ಅಧಿಕಾರ ಹೊಂದಿರುವಂಥ ಜಿಲ್ಲಾಧಿಕಾರಿಗಳು ಇವೆರಡು ಸಂಸ್ಥೆಗೆ ಆದೇಶ ಮಾಡಲಿ, ನೀವು ಇಷ್ಟು ದಿವಸದಲ್ಲಿ, ಯಾಕೆಂದರೆ ಇವ್ರಿಗೆ ಹೈಕೋರ್ಟ್ ಆದೇಶ ಇದೆ. ಈಗ ನಾವು ಕಂಟೆಂಪ್ಟ್ ಆಫ್ ಕೋರ್ಟು ಅದನ್ನೇ ನ್ಯಾಯಾಲಯ ನಿಂದನೆ ದಾವೆಗಳನ್ನು ಸಹ ಹಾಕ್ತಾ ಇದ್ದಾರೆ. ಒಬ್ಬರು ಮಹಾದೇವ್ ಅನ್ನೋ ಒಂದು ಸಮಾಜ ಸೇವಕರು ಆ ನ್ಯಾಯಾಲಯದಲ್ಲಿ ಹಾಕಿದ್ದಾರೆ.
ಯಾರು ಡಿ ಸಿ ವಿರುದ್ಧ ಆಗ್ತಾ ಇರೋದಾ?
ಹೌದು, ಡಿ ಸಿ ವಿರುದ್ಧ ಮತ್ತು ಪ್ರಾಧಿಕಾರದ ಆಯುಕ್ತರ ವಿರುದ್ಧ ಮತ್ತು ಕೆಲವು ಖಾಸಗಿ ಸಂಸ್ಥೆಗಳು, J S S engineering college ಇರ್ಬೋದು, ಪ್ರಾದೇಶಿಕ ಕಚೇರಿ ಇರ್ಬೋದು, ಕೆಲವು ಖಾಸಗಿ ವ್ಯಕ್ತಿಗಳ ವಿರುದ್ಧ ಈಗ ಭೂ ನ್ಯಾಯಾಲಯ, ಭೂ ಕಬಳಿಕೆ ನಿಷೇಧ ನ್ಯಾಯಾಲಯ ಅಲ್ಲಿ ಈಗ ಇದೆ. ಇದೇ ಇಪ್ಪತ್ತೆಂಟನೇ ತಾರೀಕು ಒಂದು ವಿಚಾರಣೆ ಇದೆ. ಇಷ್ಟೆಲ್ಲ ಇದ್ರೂ ಅದನ್ನು ಮುಚ್ಚಿಟ್ಟು ಈ ಥರದ್ದು ಬೇರೆ ಗಮನ ಸೆಳೆಯುವಂಥ ಒಂದು ಕಾರ್ಯ ಆ ಜಿಲ್ಲಾಡಳಿತದಿಂದ ಆಗ್ತಾ ಇದೆ. ಇದು ಭಾಳ ಇದು ಇದಕ್ಕೆ ಇದಕ್ಕಿಂತ ಹೆಚ್ಚಿನ ನೋವು ಅಂತಂದರೆ ಸ್ವಯಂ ಘೋಷಿತ ತಜ್ಞರು ಏನು ಪರಿಸರ ತಜ್ಞರಿದಾರಲ್ಲ, ಅವರು ಇವ್ರನ್ನ ಹಾದಿ ತಪ್ಪಿಸ್ತಾ ಇದ್ದಾರೆ, ಅಥವಾ ಅವರು ಜಿಲ್ಲಾಧಿಕಾರಿಗಳು ಇವ್ರನ್ನ ತಪ್ಪಿಸ್ತಾ ಇದ್ದಾರೋ ಇವ್ರು ಅವ್ರನ್ನ ತಪ್ಪಿಸ್ತಾ ಇದ್ದಾರೋ ನಮಗೆ ಗೊತ್ತಿಲ್ಲ.
ಒಟ್ನಲ್ಲಿ ಇವರಿಬ್ಬರ ಆಟಗಳಲ್ಲಿ ಪೋಲಾಗ್ತಾ ಇರೋದು ಸಾರ್ವಜನಿಕರ ದುಡ್ಡು.
ಸಾರ್ವಜನಿಕ ಹಣ.
ಈಗ ಕುಕ್ಕರಹಳ್ಳಿ ಕೆರೆ ಬಂದು ಮೈಸೂರು ಯೂನಿವರ್ಸಿಟಿ ಅಂಡರ್ಗೆ ಬರುತ್ತೆ.
ಹೌದು,
ಏನೇ ಮಾಡಬೇಕಿದ್ರು ಮೈಸೂರು ಯೂನಿವರ್ಸಿಟಿಯವ್ರು ಮಾಡಬೇಕು. ಈ ಮೈಸೂರು ಯೂನಿವರ್ಸಿಟಿಯವರು ಬಿಟ್ಟು ಕೂಡ ಮೂಡಾಗಿ ಹೋಗಿದ್ದಂಗೆ ಇದು ಅಂತ.
ಅದು ಇದೆ. ಈಗ ನಾವು I A S ಅಧಿಕಾರಿ ಅವರು ಎಲ್ಲ ರೀತಿಯಲ್ಲ ಒಂದು ಸಮರ್ಥರು ಅನ್ನೋ ಭಾವನೆಯಲ್ಲಿ ನಾವಿದ್ದೀವಿ. ಇವ್ರಿಗೆ ಇದು ಯಾರಿಗೆ ಸೇರಿದ್ದು ಅನ್ನೋದೇ ಗೊತ್ತಿಲ್ಲ. ಇದೇ ಡಿ ಸಿ ಅವರು ಇದನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನೋದು ಇಚ್ಛೆ ಇದ್ದಿದ್ರೆ ಸರ್ಕಾರ ಈಗ ಏನಾಗಿದೆ, ಇಪ್ಪತ್ತು ಲಕ್ಷ ಕೊಟ್ಟು ಬಿಟ್ಟಿದ್ದಾರೆ, ಇನ್ನು ಇನ್ನು ಇಪ್ಪತ್ತು ಲಕ್ಷಕ್ಕೆ ಬಿಲ್ ಕೊಟ್ಟಿದ್ದಾರೆ, ಒಟ್ಟು ನಲವತ್ತು ಲಕ್ಷ. ಅಲ್ಲಿ ಅವರು ಆ ನಲವತ್ತು ಲಕ್ಷಕ್ಕೆ ಏನು ಕೆಲಸ ಮಾಡಿದ್ದಾರೆ, ಮೂರು ಪೈಸದ್ದು ಇಲ್ಲ, ಮೂರು ಪೈಸದ್ದು ಇಲ್ಲ ಸರ್. ಅದು ಮೂರು ಪೈಸಕ್ಕೆ ಬೆಲೆ ಬಾಳೋದಿಲ್ಲ. ಈ ಇಂಜಿನಿಯರ್ಗಳು ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ. ನಮ್ಮಲ್ಲಿ ಏನು ಅಂತಂದರೆ
ಈಗ ಇದನ್ನ ಡೆಲ್ಲಿ ಮೂಲದ ಇಂಟೆಕ್ ಸಂಸ್ಥೆಗೆ ಕೊಡಬೇಕಿತ್ತ? ಮೈಸೂರಿನಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾರೂ ಸಮರ್ಥವಾದ ಸಂಸ್ಥೆಗಳು ಇರಲಿಲ್ವಾ ಆ ಥರ?
ಸರ್, ನಾವು ನಾವು ಈ ಈ ಬಗ್ಗೆ ಇವನು ಏನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾನೆ, ಕೆಲವು ಸಂಸ್ಥೆಗಳು ತೋರಿಸಿದ್ರೆ ಮ್ಯಾಕ್ಸಿಮಮ್ ಅವರು ಸೂಚನೆ ಕೊಟ್ಟದ್ದು ಐದು ಲಕ್ಷ ಕೊಡಿ, ಈ ಕೆಲಸ ನಾವೇ ಮಾಡ್ತೀವಿ ಅಂತ ಮೈಸೂರಿನವ್ರು ಹೇಳಿದ್ರು. ಅದರಲ್ಲಿ ಒಂದು ಸರ್ಕಾರಿ ಸಂಸ್ಥೆ. ಈ
ಅಲ್ಲ, ಸರ್ಕಾರಿ ಸಂಸ್ಥೆಗಳು ಇದ್ದಾಗ್ಯೂ ಕೂಡ ಇವರು ಖಾಸಗಿ ವ್ಯಕ್ತಿಗಳು ಕೊಟ್ಟಿರೋದ್ರಲ್ಲಿ ಏನಾದರೂ ಸ್ವಲ್ಪ ಅಕ್ರಮದ ವಾಸನೆ ಕಂಡು ಬರ್ತಾ ಇದೆಯಾ?
ಈಗ ನಿಮಗೆ ಇದಕ್ಕೆ ಉತ್ತರ ನಿನ್ನೆ ಸ್ಟಾರ್ ಆಫ್ ಮೈಸೂರು ದಿನಪತ್ರಿಕೆಯಲ್ಲಿ ಸಿಗ್ತದೆ. ಅಲ್ಲಿ ಒಬ್ಬರು ಎನ್ ಜಿ ಒ ಹೇಳ್ತಾರೆ ಪ್ರಮುಖರು, ಅದು ನಾಲ್ಕು ಸೆಕ್ರೆಟ್ರಿ, ಕೇಂದ್ರ ಸರ್ಕಾರದ ನಾಲ್ಕು ಮಾಜಿ ಸೆಕ್ರೆಟರಿಗಳು ಸೇರ್ಕೊಂಡು ಮಾಡಿರೋ ಸಂಸ್ಥೆ ಅಂತ ಪೇಪರ್ನಲ್ಲಿದೆ ಸರ್. ನಾನೇನು ನಾನು ಅದನ್ನು ಇದು ಹೇಳ್ತಾ ಇಲ್ಲ, ಜಿಲ್ಲಾಧಿಕಾರಿ ಬಾಯಿನಲ್ಲೂ ಬರ್ತಾ ಇದೆ ಇದು, ಅನೇಕರು ಕೇಳಿದ್ದಾರೆ, ಜಿಲ್ಲಾಧಿಕಾರಿ ಬಾಯಿನಲ್ಲೂ ಬರ್ತಾ ಇದೆ. ನಾಲ್ಕು ಕಾರ್ಯದರ್ಶಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ, ಇದರಲ್ಲಿ ಕೆ ಸೇರಿದ್ದಾರೆ ಅಂತ. ಅವ್ರನ್ನ ಸಂಪ್ರೀತಗೊಳ್ಸೋಕ್ಕೆ, ಅವ್ರನ್ನ ಖುಷಿ ಮಾಡಲಿಕ್ಕೋಸ್ಕರ ಮೈಸೂರಿನಲ್ಲಿ ನಾನೊಂದು ಪ್ರಾಜೆಕ್ಟ್ ಕೊಟ್ಟೆ ಅನ್ನೋ ಕಾರಣಕ್ಕೋಸ್ಕರ ಇವ್ರು ಕೊಡ್ತಾ ಇದ್ದಾರೆ ಅಷ್ಟೇ. ಖಂಡಿತ ಇದು ಅನ್ಯಾಯ ಸರ್.